ವೀಕ್ಷಕರೇ, ಹಸ್ತವೃಕ್ಷ ಅಂತ ಒಂದು ಮಳಿಗೆ ಹೀಗೆ ಬರ್ತಾ ಇರ್ಬೇಕಾದ್ರೆ ನನ್ ಕಣ್ಣಿಗೆ ಬಿತ್ತು. ಇಲ್ಲಿ ಒಂದಲ್ಲ, ವಿಭಿನ್ನವಾದಂತಹ ವಸ್ತುಗಳಿದ್ವು. ಇದ್ರ ಬಗ್ಗೆ ಡೀಟೇಲ್ಸ್ ಕೇಳೋಣ, ಹಾಗೆ ಇದರ ಏನೇ ವಿಶೇಷತೆ ಇದೆ ಅಂತ ಈ ಒಂದು ಆ, ಹಸ್ತವೃಕ್ಷದ ಮ್ಯಾಮ್ ನೀವು
ನಮಸ್ಕಾರ. ಸೊ ನಾನ್ ಮಾನಸ, ಹಸ್ತವೃಕ್ಷದ ಸಂಸ್ಥಾಪಕಿ. ಸೊ ಹಸ್ತವೃಕ್ಷ ಅಂತ ಹೆಸರು ಕೇಳಿದ್ರೆ ಗೊತ್ತಾಗತ್ತೆ, ಹಸ್ತ ಅಂದ್ರೆ ಕೈಯಿಂದ ಮಾಡಿರೋದು, ವೃಕ್ಷ ಅಂದ್ರೆ ಕೈಯಿಂದ ಮಾಡಿರೋದೇ ಆಗ್ಲಿ ಮನೆಯಿಂದಾನೇ ಮಾಡಿರೋದಾಗ್ಲಿ ಮರದ ರೀತಿಯಲ್ಲಿ ಆ, ಬೆಳಿಲಿ ಅನ್ನೋದೇ ನಮ್ಮ ಹಸ್ತವೃಕ್ಷದ ಧ್ಯೇಯ. ಹಸ್ತವೃಕ್ಷಕ್ಕೆ ನಾಲ್ಕು ವಿಂಗ್ ಇದೆ. ಒಂದು ಬಂದು ಹಸ್ತ ಫುಡ್. ನೀವು ಇಲ್ಲೇ ನೋಡ್ತಾ ಇದ್ದೀರಲ್ಲ ನಮ್ಮ ಮಲೆನಾಡ ಫುಡ್, ಅಗಸೆ ಬೀಜ ಚಟ್ನಿ ಪುಡಿ ಇದೆ, ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಇದೆ, ಆಮೇಲೆ ಮೆಂತ್ಯ ಹಿಟ್ಟಿದೆ, ಆಮೇಲೆ ಆ ಅರಿಶಿನ, ಕಾಳುಮೆಣಸು, ಏಲಕ್ಕಿ, ಬಾಯಲ್ಲಿ ನೀರ್ ಬರೋ ಅಂತ ಉಪ್ಪಿನಕಾಯಿ ಇದೆ. ಸೊ ಇವೆಲ್ಲವೂ ನಮ್ಮ ಹಸ್ತ ಫುಡ್ ನ ಒನ್ ವಿಂಗ್ ಆದ್ರೆ, ಹಾಗೆ ನೀವು ಕಾರ್ನರ್ ಅಲ್ಲಿ ನೋಡ್ತಿದ್ದೀರಾ ನಮ್ಮ ಮಣ್ಣಿನಿಂದ ತಯಾರಿ ಮಾಡಿರೋಂತಹ ಹಸ್ತ ಆಭರಣ. ಸೊ ಮಣ್ಣಿನಿಂದ ಮಾಡಿರೋ ಅಂತದ್ದು, ಸೊ ಟೆರಕೋಟ ಅಂತ ಕರಿತೀವಿ. ಸೊ ಟೆರಕೋಟ ಮಣ್ಣಿನ ಆಭರಣಗಳು ಕೂಡ ಇದೆ. ನಾನು ಅದನ್ನೇ ಧರಿಸಿದ್ದೀನಿ. ಸೊ ನಾವೇನ್ ಮಾಡಿರ್ತೀವಿ ಅದನ್ನೇ ನಾವು ಧರಿಸಿದಾಗ ಇನ್ನೊಂಥರ ಹೆಮ್ಮೆ. ಸೊ ಮೂರನೇ ವಿಂಗ್ ಅಂತ ಬಂದ್ರೆ ಹಸ್ತ ಉಡುಗೊರೆ, ಕಾರ್ಪೊರೇಟ್ ಗಿಫ್ಟಿಂಗ್. ಇಲ್ಲೇನ್ ನೀವು ಫ್ರೇಮ್ ನೋಡ್ತಾ ಇದ್ದೀರೋ ಇವೆಲ್ಲಾ ಫ್ರೇಮ್ಸು ಬಂದು ನಮ್ಮ corporate giftings, complete hand made ಮಾಡಿರುವಂತದ್ದು. ನಾಲ್ಕನೇ ವಿಂಗ್ ಬಂದು ಹಸ್ತ ಆರೋಗ್ಯ. ಅಲ್ಲಿ ನಾವು ಹಸ್ತ ಆರೋಗ್ಯ, ಮೆಂಟಲ್ ಹೆಲ್ತ್, ಫಿಸಿಕಲ್ ಹೆಲ್ತ್ ಮೇಲೆ ಅವೇರ್ನೆಸ್ ಪ್ರೋಗ್ರಾಮ್ಸ್ ನ ನಡೀತೀವಿ. ಇದೆಲ್ಲವೂ ಬಂದು ಹಸ್ತವೃಕ್ಷದ ಒಂದು ಪಾರ್ಟ್ ಆಗಿದೆ.
ಆ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ನ ಹೇಳಿ, ಸೊ that ವೀಕ್ಷಕರು ಇವತ್ತು ಬೇರೆ ಊರಿಂದ ವಿಸಿಟ್ ಮಾಡಕ್ ಆಗದೆ ಇರೋರು ಅಥವಾ ಕಾರ್ಪೊರೇಟ್ ಪೀಪಲ್ ಯಾರಿರ್ತಾರೆ, ನೀವ್ ಹೇಳಿದ್ರಿ ಕಾರ್ಪೊರೇಟ್ ಗಿಫ್ಟಿಂಗ್ ಇದೆ ಅಂತ, ತುಂಬಾ ಖುಷಿ ಆಗ್ತಿದೆ. ಯಾಕೆಂದ್ರೆ ಕಾರ್ಪೊರೇಟ್ ಗಿಫ್ಟಿಂಗ್ ಅಲ್ಲಿ ಸಾಕಷ್ಟು ಬೇರೆ ಬೇರೆ ಪ್ಲಾಸ್ಟಿಕ್ ಐಟಮ್ಸ್ ಗಳು ಬರ್ತಿದೆ. ನೀವು ಏನು ನೇಚರ್ಗೆ ಹತ್ರವಾಗಿರುವಂತಹ ವಿಷಯಗಳನ್ನ ಮಾಡ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಫೋನ್ ನಂಬರ್ ನ ಹೇಳಿದ್ರೆ ಅವರು ನಿಮ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ವಾಟ್ಸ್ಆಪ್ ಮಾಡ್ತಾರೆ. ಸೊ ನೀವು ಆರ್ಡರ್ಸ್ ತಗೊಂತೀರಾ ಅಲ್ವಾ?
ನಮ್ಮ ಆರ್ಡರ್ಸ್ ಬಂದು ಆನ್ಲೈನ್ ಮತ್ತೆ ಆಫ್ಲೈನ್ ಎರಡೂ ಇದೆ. ಸೊ ಬೆಂಗಳೂರಲ್ಲಿ ಆಗಿತ್ತು ಅಂತಂದ್ರೆ ನಾವು ಇರೋದು ಜೆ ಪಿ ನಗರದಲ್ಲಿ. ಜೆ ಪಿ ನಗರ ಆ, ಐದು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ನಾವೇ ಸ್ವತಃ ಮನೆಗೆ ಬಂದು ಅದನ್ನ ಆ, ಕೊಡ್ತೀವಿ. ಆನ್ಲೈನ್ ಅಂತಂದ್ರೆ ಭಾರತದಲ್ಲಿ ಎಲ್ಲೇ ಇದ್ರೂ ಕೂಡ ನಾವು ಅದನ್ನ ಕೆಲವು ಒಂದು ಶಿಪ್ಪಿಂಗ್ ಚಾರ್ಜಸ್ ನ ಅನ್ವಯ ಆಗತ್ತೆ. ಶಿಪ್ಪಿಂಗ್ ಚಾರ್ಜಸ್ ಅನ್ವಯಿಸ್ಕೊಂಡು ನಾವು ಅವರಿಗೆ ಮನೆಗೆ ಮುಟ್ಟಿಸ್ತೀವಿ. ಇನ್ನು ನಮ್ಮ ಮೊಬೈಲ್ ಸಂಖ್ಯೆ ಅಂತ ಬಂದ್ರೆ eight nine zero four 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 nine two six zero. ಇದು ನಮ್ಮ ವಾಟ್ಸಪ್ ನಂಬರು ಕೂಡ. ವಾಟ್ಸಪ್ ನಂಬರ್ ಬಿಸ್ನೆಸ್ ಅಕೌಂಟ್ ಆಗಿರೋದ್ರಿಂದ ನಮ್ಮ ಕೆಟ್ಲಾಗ್ ಕೂಡ ಅದಕ್ಕೆ ಅಟ್ಯಾಚ್ ಆಗಿದೆ. Thank you.
Friends, ಇಲ್ಲೊಂದು ಮಳಿಗೆ ಇದೆ. ಇಲ್ಲಿ ಎಲ್ಲಾ ಕಾಸ್ಮೆಟಿಕ್ಸ್ ಇದೆ. ಕಾಸ್ಮೆಟಿಕ್ ಅಂದ ತಕ್ಷಣ ನಮ್ಗೆ ಏನ್ ಅನ್ಸುತ್ತೆ, ಕೆಮಿಕಲ್ ಬೇಸ್ಡ್ ಅಂತ, ಸಾಕಷ್ಟು ಕೆಮಿಕಲ್ ಹಾಕಿರ್ತಾರೆ ಅಂತ. But here there are home made products which is actually chemical ಇಲ್ಲದೆ ಇರುವಂತದ್ದು, ಅಥವಾ ಹೇಗೆ ಹೇಳ್ಬೇಕು ಅಂದ್ರೆ ಇದೆಲ್ಲ ನ್ಯಾಚುರಲ್ ಪ್ರಾಡಕ್ಟ್ಸ್ ಇಂದ ಮಾಡಿರುವಂತದ್ದು, ಸ್ಕಿನ್ ಫ್ರೆಂಡ್ಲಿ ಆಗಿರುವಂತ ಪ್ರಾಡಕ್ಟ್ಸ್ ಇದೆ. Let us talk to the person. Hello.
Hi ma'am, I'm a home-based baker. My company is what I run is Essence Aroma. This is one hundred percent plant-based. Even it is very friendly with the kids also. Even a small kids like six years can use my product. There are a lot of ranges. Lip balm is there, lip scrub are there, there are whip soaps. Everything is natural. So you can just try whatever you need it.
I just found lot of things which very interesting uh, because
This, this are like, uh, wax tablets. This are body lotions, body butters. This is a face wash, face cream, P H lip gloss, P H lip balms, P H, uh, lipsticks are there, whip soaps, body scrubs, lip balm. There, this all are natural. These are bath bombs. This is wax powders. These are perfumes. So yeah, you can use it, everything.
uh, may, ma'am, uh, what is this uh, wax powder? Because I have seen the wax uh, which comes with the sticky things.
Yeah, this is basically in a powder form. Just mix with water, apply in your hands, and after it dry, you just wipe it with a wet cloth.
So,
So this is basically a, like a waxing, how do we do it.
but this is all with the powder base, no?
Yeah, this is a wax. This is come. This comes in a uh, powder form only.
Okay. So if anybody wanted to contact you uh, and order you later or some other day, can you please tell your details?
Yeah, I am actually a home base. You can just call me on my Insta. I am having an Instagram also. You can just follow us on my Instagram page also. Its name is Essence Aroma. And yes, uh, this is my card and my name is Lopa. And I am, there is a phone number also written in this. Thank you. It's nine eight double four zero double four five four five.
So friends, uh, you have to call her from ten A M between to uh, five P M between, and uh, WhatsApp you can uh, also WhatsApp. So she'll go. She's going to uh, give all the details. You can follow their pages and also order. All the details will be given through the WhatsApp or the call. Thank you.
Yes, thank you so much, ma'am.
ಆರೋಗ್ಯ ಅನ್ನೋದು ಮನುಷ್ಯಂಗೆ ಎಷ್ಟು ಅವಶ್ಯಕತೆ ಅಂದ್ರೆ, ಆರೋಗ್ಯ ಇದ್ರೇನೆ ಎಲ್ಲ, ಆರೋಗ್ಯವೇ ಭಾಗ್ಯ. ಇವಾಗಿನ ಕಾಲದಲ್ಲಿ ನಮ್ಗೆ ಬರೀ ಬರೀ ಅಡಾಲ್ಟ್ರೇಷನ್ ಫುಡ್ಡೇ ಸಿಗ್ತಾ ಇರೋದು. ಒನ್ ಮೋರ್ ಸಾರಿ. ಇವಾಗಿನ ಕಾಲದಲ್ಲಿ ಬರೀ ಅಡಾಲ್ಟ್ರೇಷನ್ ಫುಡ್ಡೇ ತಿಂತಾ ಇದೀವಿ ನಾವು. ತಿನ್ನೋ ಪ್ರತಿ ವಸ್ತು, ಅದರಲ್ಲೂ ಎಣ್ಣೆ ಎಷ್ಟು ಶುದ್ಧವಾಗಿರುತ್ತೋ ಅಷ್ಟು ನಮ್ಮ ಆರೋಗ್ಯ ಶು- ಅಷ್ಟೇ ಆರೋಗ್ಯವಾಗಿರ್ತೀವಿ ನಾವು. ಈ ಒಂದು ಮಳಿಗೆಯಲ್ಲಿ ಶುದ್ಧವಾದಂತಹ ಎಣ್ಣೆಯ ಒಂದು ಮಳಿಗೆ ಆಗಿದೆ. ಇದ್ರ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿನ ಕೊಡ್ತಾ ಇದ್ದಾರೆ ಋತು ತೈಲಂ ಅಂತ.
ಹಲೋ, ನಮಸ್ಕಾರ ಎಲ್ರಿಗೂನು. ಸೊ ನಮ್ಮಲ್ಲಿ ಪ್ಯೂರ್ ಕಡಲೆಕಾಯಿ ಎಣ್ಣೆ, ಎಲ್ಲ ಗಾಣದೆಣ್ಣೆ ಇದು, ಮರದ ಗಾಣದ ಎಣ್ಣೆ. ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಸನ್ಫ್ಲವರ್ ಆಯಿಲು, ಸ್ಯಾಫ್ಲವರ್ ಆಯಿಲ್ ಅಂದ್ರೆ ಕುಸುಬೆ ಎಣ್ಣೆ. ಎಳ್ಳೆಣ್ಣೆಯಲ್ಲಿ ಕಪ್ಪೆಳ್ಳೆಣ್ಣೆ ಬೇರೆ, ಬಿಳಿ ಎಳ್ಳೆಣ್ಣೆ, ಆ ಮತ್ತೆ ಹ್ಮ್ ಹರಳೆಣ್ಣೆ, ಸಾಸಿವೆ ಎಣ್ಣೆ, ಆಲಿವ್ ಆಯಿಲು, ಹುಚ್ಚೆಳ್ಳೆಣ್ಣೆ ಕೂಡ ಸಿಗುತ್ತೆ. ಮತ್ತೆ ಆಲ್ಮಂಡ್ ಆಯಿಲು ನಮ್ಮ ಸ್ಕಿನ್ಗೆ ಮತ್ತೆ ಹೇರ್ಗೆ, ಮತ್ತೆ ನಾವು ಅದನ್ನ ಕನ್ಸ್ಯೂಮ್ ಕೂಡ ಮಾಡ್ಬೋದು. ಆ ಬೇವಿನ ಎಣ್ಣೆ, ಹೀಗೆ ಎಲ್ಲಾ ತರದ ಎಣ್ಣೆಗಳು ಕೂಡ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಮತ್ತೆ ಪ್ಯೂರ್ ಸಿಗುತ್ತೆ.
ಇದು ವುಡ್ ಪ್ರೆಸ್?
ಎಲ್ಲ wood pressed oil madam.
Okay, ಇದರ ಬಗ್ಗೆ ನೀವು ಇನ್ನೊಂದಷ್ಟು ಮಾಹಿತಿನ ಕೊಡಕ್ಕಾಗತ್ತಾ? ಅಂದ್ರೆ ಎಲ್ಲಿ ಸಿಗುತ್ತೆ? ಇವಾಗ ಈ ಮಳಿಗೆ ಏನಿದೆ, ಇದಾದ ನಂತರ ಬೇರೆಯವರು ಪರ್ಚೇಸ್ ಮಾಡ್ಬೇಕು ಅಂದ್ರೆ ಇದಕ್ಕೆ ನೀವು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋ ಕಾಂಟ್ಯಾಕ್ಟ್ ನಂಬರ್ ಎಲ್ಲವನ್ನು ಒಂಚೂರು ಹೇಳ್ತೀರಾ?
ಖಂಡಿತ ಖಂಡಿತ. ಇದು ಬಂದು ಕೋಣನಕುಂಟೆ ಕ್ರಾಸ್ ಫೋರ್ ಎಂ ಮಾಲ್ ಇದೆಯಲ್ಲ, ಅಲ್ಲಿಂದ double road, Kanakapura double road ಅಲ್ಲಿ ಬರುತ್ತೆ ಇದು. ಸೊ ನಮ್ ನೀವು ನಮ್ಗೆ ನನ್ನ ನಂಬರ್ ಹೇಳ್ತೇನೆ, nine five three five zero four double seven two three. ಇನ್ನೊಂದು number nine six three two zero five six two nine three. So ಈ ನಂಬರ್ಗಳಲ್ಲಿ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಬನ್ನಿ ಮೇಡಮ್.
ಸೊ ಈಗ ತಾನೇ ನೀವು ನೋಡ್ತಾ ಇದ್ರಿ, ಋತು ಆ, ತೈಲಂ ಈ ಒಂದು ಸಂಸ್ಥೆಯ ಆ, ಸಂಸ್ಥಾಪಕಿ ಆಗಿರುವಂತ ಆ, Geetha Seshadri ಅವ್ರು ನಮ್ ಜೊತೆ ಇದ್ದಾರೆ.
Geetha Seshadri.
ಇದ್ರ ಬಗ್ಗೆ ಆಲ್ಮೋಸ್ಟ್ ಮಳಿಗೆಯಲ್ಲಿ ಇರುವಂತವ್ರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇನ್ನೊಂದಷ್ಟು ವಿಷಯಗಳನ್ನ ಕೇಳೋಣ. ಒಬ್ರು ಆಂಟ್ರಪ್ರನರ್ ಸಿಕ್ಕಿದ್ದಾರೆ. We will talk about that.
Yes sir, thank you so much. Actually basically ಬಂದು ನಾವು ಡೆವಲಪರ್ಸ್. ಇದು ಒಂದು ಒಂದು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಆಗೋಕ್ಕೋಸ್ಕರ ಅಂತ ನಾವು ವುಡ್ ಪ್ರೆಸ್ ಆಯಿಲ್ನ ಮಾಡಿರೋದು. ಯಾಕಂದ್ರೆ ಕೆಲವೊಂದು ಈಗ ಪಾಕೆಟ್ ಆಯಿಲ್ ಅದೆಲ್ಲ ನಾನು ಹೆಸರು ಹೇಳೋಕೆ ಬರೋದಿಲ್ಲ. ಆದ್ರೆ ನಿಜವಾಗಿ ನಾವು ಜನತೆಗೆ ಏನ್ ಕೊಡ್ಬೇಕು ಅಂತ ಅಂದ್ರೆ ಆರೋಗ್ಯಕರ ಜೀವನ. ಈಗ ಆಗ್ತಿರುವಂತ ಸ್ಟೇಜ್ ಎಲ್ಲ ನೋಡಿದ್ರೆ ನಾವು ಜನಕ್ಕೆ ಕೊಡ್ಬೇಕಾಗಿರೋದು ಅಂಥದ್ದು ಒಳ್ಳೆ ಆ, ಎಣ್ಣೆ. ಇದು ಇಂಪಾರ್ಟೆಂಟ್. ಪ್ರತಿಯೊಬ್ರು ಮನೇಲಿ ಯೂಸ್ ಆಗುವಂಥದ್ದು, ಪ್ರತಿ ಅಡಿಗೆ ಮನೇಲಿ ಇರುವಂಥದ್ದು ಯೂಸ್ ಮಾಡ್ಬೇಕಾಗಿರೋದು ಇದು. ಇದು ನಾವು ಕೊಟ್ರೆ ಇದು ನಾವು ಸಮಾಜಕ್ಕೆ ಮಾಡ್ತಿರುವಂಥದ್ದು ಒಂದು ಸಣ್ಣ ಕೊಡುಗೆ. ಆ ನಿಟ್ಟಿನಲ್ಲಿ ಋತು ತೈಲಂ ತಂಡ ನಾವು ನಿಂತಿದ್ದೀವಿ.
Super ma'am, wonderful, all the best ಹೇಳ್ತಾ ಇದೀವಿ. ಈಗ ಆಲ್ರೆಡಿ ತುಂಬಾ ಡಿ- ನಾವೇನು ಮಾತಾಡಿದೀವಿ ಅದರ ಡೀಟೇಲ್ಸ್ ನ ಕೊಟ್ಟಿದ್ದಾರೆ, ಫೋನ್ ನಂಬರ್ ನ ಕೊಟ್ಟಿದ್ದಾರೆ. ಅವರು ಆರ್ಡರ್ಸ್ ನ ತಗೊಂಡು ನಿಮ್ಗೆ ಕಳಿಸ್ಕೊಡ್ತಾರೆ. ನೀವು ಬೆಳಗ್ಗೆ ಹತ್ತರಿಂದ ಐದು ಗಂಟೆ ಒಳಗಡೆ ಅವ್ರಿಗೆ ಮೆಸೇಜ್ ಮಾಡಿ ಮತ್ತು ಆ, ಅದಕ್ಕೆ ಸಂಬಂಧಪಟ್ಟಿದ್ದ ಡೀಟೇಲ್ಸ್ ನೀವು ಅವರೇ ಕೊಡ್ತಾರೆ. Thank you so much. ನಾವು ಟೆನ್ ಸೊ ಇವತ್ತು ಮೇಡಮ್ ಅವರು ನನಗೆ ಯೂಸ್ ಮಾಡಿ ಅನ್ಬಿಟ್ಟು ಈ ಒಂದು ಆಯಿಲ್ ನ ಗಿಫ್ಟ್ ಆಗಿ ಕೊಡ್ತಾ ಇದ್ದಾರೆ. ಅದಕ್ಕೆ ತುಂಬಾ ತುಂಬಾ thanks ಅಂತ ಹೇಳ್ತಾ ಇದ್ದೀನಿ. Thank you so much ma'am. ಇನ್ನೇನ್ ಸಮ್ಮರ್ ಬರ್ತಾ ಇದೆ, ಎಲ್ರಿಗೂ ಬಾಯಾರಿಕೆ ಅನ್ನೋದು ಯಾವಾಗ್ಲೂ ಆಗ್ತಾ ಇರುತ್ತೆ. ಇದನ್ನ ನೀಗ್ಸಕ್ಕೆ ನಾವು ಒಂದು ಒಳ್ಳೆ ರಿಫ್ರೆಶಿಂಗ್ ಡ್ರಿಂಕ್ ತಗೊಂಡ್ರೆ ಹೇಗಿರುತ್ತೆ, which is fruit based? ಅದ್ರ ಬಗ್ಗೆ ಒಂಚೂರು ಮಾತಾಡೋಣ ಬನ್ನಿ. ನಿಮ್ದು ಇದ್ರ ಬಗ್ಗೆ ಹೇಳಿ.
Speak to Hindi.
Okay, you speak Hindi, Kannada, no problem. We will just take, okay.
ಈಗಂತೂ ಸಾಕಷ್ಟು ಕಸಗಳು ಎಲ್ಲಾ ರಾಜ್ಯದಲ್ಲೂ ಬರ್ತಾ ಇದೆ. ನಾವೆಲ್ಲಾ ವಸ್ತುಗಳನ್ನ ಯೂಸ್ ಮಾಡ್ತೀವಿ, ಕಸನ ಎಸಿತೀವಿ. ಇಲ್ಲೊಂದು ಮಳಿಗೆಯಲ್ಲಿ ಝೀರೋ ವೇಸ್ಟ್ ಇಂದ ಸಾಕಷ್ಟು ವಸ್ತುಗಳನ್ನ ಮಾಡಿದ್ದಾರೆ. ಅದೇನು ಅಂತ ನೋಡಿ ಮಾತಾಡ್ಸೋಣ ಬನ್ನಿ. ನಮಸ್ತೆ ಮೇಡಮ್.
ನಮಸ್ತೆ.
ಆ ಇದ್ರ ಬಗ್ಗೆ, ಈ ಮಳಿಗೆ ಬಗ್ಗೆ ಒಂದ್ ಸ್ವಲ್ಪ ಹೇಳ್ತೀರಾ?
ನಾವು ಮರಳು ಅರ್ಥ ಅಂತ ಹೇಳಿ, ನಮ್ಮ ಉದ್ದೇಶ ನಾವು ಮಾಡೋ ಏನೇ ಪದಾರ್ಥ ಇದ್ರೂ ಅದು ವಾಪಸ್ ಮಣ್ಣಿಗೆ ರಿಟರ್ನ್ ಆಗ್ಬೇಕು ಅಂತ ಹೇಳಿ ನಮ್ಮ ಉದ್ದೇಶ. ಆ, ನಮ್ಮಲ್ಲಿ ಸಿಟ್ರಸ್ ಬಯೋ ಎನ್ಸೈಮ್ ಮಾಡ್ತೀವಿ. ಕಿತ್ತಳೆ ಸಿಪ್ಪೆ, ನಿಂಬೆಹಣ್ಣಿನ ಸಿಪ್ಪೆ ಮತ್ತೆ ಬೆಲ್ಲ, ಅದರಿಂದ ಮಾಡುವಂತ ಬಯೋ ಎನ್ಸೈಮ್ ಇದು. ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಮತ್ತೆ cleaning. It can be use for face wash, hair wash, ಅದೆಲ್ಲದಕ್ಕೂ use ಮಾಡ್ಬೋದು. ಅದಿದೆ. ಬಾಳೆ ದಿಂಡು ಉಪಯೋಗಿಸಿದ ಮೇಲೆ ಅದ್ರದ್ದು ಸಿಪ್ಪೆ ಬಿಸಾಕ್ತಿವಿ. ಅದರಿಂದ ಪೇಪರ್ ಮಾಡ್ತೀವಿ. ಮನೆಯಲ್ಲೇ ಪೇಪರ್ ಮಾಡಿ ಆ ಪೇಪರ್ ಇಂದ ಹೂ ಮಾಡಿದೀವಿ ಮತ್ತೆ ಲ್ಯಾಂಟರ್ನ್ಸ್ ಮಾಡಿದೀವಿ. ಅದಲ್ಲದೆ ಸಾಮಾನ್ಯವಾಗಿ ಉಳ್ದಿದ್ದ ಪದಾರ್ಥ, ಆ, ಹಣ್ಣು ಹಂಪ್ಲು ಎಲ್ಲ ನಾವು ಪ್ಲಾಸ್ಟಿಕ್ ಅಲ್ಲಿ ಕ್ಲಿಂಗ್ ರ್ಯಾಪ್ ಯೂಸ್ ಮಾಡಿ ರ್ಯಾಪ್ ಮಾಡ್ತೀವಿ. ಅದ್ರ ಬದಲು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಮತ್ತು raw unpurified bees bees wax use ಮಾಡಿಬಿಟ್ಟು ವ್ರಾಪ್ಸ್ ಮಾಡಿದೀವಿ. ಅದ್ ಬಿಟ್ಟು ಸಾಕಷ್ಟು ಸೆರಮಿಕ್ ಪದಾರ್ಥಗಳಿದೆ. ಮತ್ತೆ ಶಿಪ್ಪಿಂಗ್ ಬಾಕ್ಸಸ್ ನ ಸಾಧಾರಣವಾಗಿ ಬಿಸಾಕ್ತಿವಿ, ಡ್ರೈ ವೇಸ್ಟಿಗೆ ಕೊಡ್ತೀವಿ. ಅದನ್ನೆಲ್ಲದಿಂದ ಪೇಪರ್ ಪಲ್ಪ್ ಮಾಡಿ ಪೇಪರ್ ಪ್ರಾಡಕ್ಟ್ಸ್ ಮಾಡಿದೀವಿ ma'am.
Such a wonderful cause. ಇದ್ರ ಬಗ್ಗೆ ನಮ್ಗೆ ಮತ್ತಷ್ಟು ಮಾಹಿತಿ ಬೇಕು ಅಥವಾ ಯಾರಾನ ಇವ್ರ ಹತ್ರ ಪ್ರಾಡಕ್ಟ್ಸ್ ಗಳನ್ನ ಪರ್ಚೇಸ್ ಮಾಡ್ಬೇಕು ಅಂದಾಗ ಅವ್ರು ಅವ್ರನ್ನ ಡೀಟೇಲ್ಸ್ ಕೊಡ್ತಾರೆ. ಸೊ ನೀವು ಅವ್ರಿಗೆ ಬೆಳಗ್ಗೆ ಹತ್ತರಿಂದ ಐದು ಗಂಟೆ ಒಳಗಡೆ ಮೆಸೇಜ್ ಮಾಡಿ ಆ ಅದರ ಬಗ್ಗೆ ವಿಚಾರಿಸಿದ್ರೆ ವಾಟ್ಸಪ್ ಮಾಡ್ಬೋದು ಅಥವಾ ಕಾಲ್ ಮಾಡ್ಬೋದು. ಆ ಅದ ಏನಿದೆ ಡೀಟೇಲ್ಸ್ ಕೊಡ್ತಾರೆ, ಹಾಗೆ ಶಿಪ್ಪಿಂಗು ಕೊಡ್ತೀರಾ ಅಲ್ವಾ?
ಶಿಪ್ಪಿಂಗ್ ಮಾಡ್ತೀವಿ. ನಾವು ಸಸ್ಟೈನಬಿಲಿಟಿ ಅನ್ನೋ ಉದ್ದೇಶದಿಂದ ವಿಸಿಟಿಂಗ್ ಕಾರ್ಡ್ ಯಾವುದು ಇಟ್ಟಿಲ್ಲ. ಸೊ ಇನ್ಸ್ಟಾಗ್ರಾಮ್ ಅಲ್ಲಿ ಇದೀವಿ. We are a very small batch. Follow ಮಾಡಿ ನಮ್ಮನ್ನ, Maralu dot earth, M A R A L U dot E A R T H. Instagram ನಲ್ಲಿ ನಾವಿದ್ದೀವಿ. Phone number nine nine one six one six five three eight two.
So ನೋಡಿದ್ರಲ್ಲ, ಇಂಥ ಒಂದು ಕಾಸ್ಗೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. Because ಒಬ್ರು ವಿಮೆನ್ ಆಂಟ್ರಪ್ರನರ್ ಆಗಿ ಮತ್ತೆ ಮನೆಯಲ್ಲೇ ಇದ್ಕೊಂಡು ಇಷ್ಟೆಲ್ಲ ಒಂದು ಏನು ಇನ್ನೊಬ್ರಿಗೆ ಜಾಬ್ ನ ಕೊಡ್ತಾ ಇದ್ದಾರೆ. ಇವ್ರಿಗೆ ನಾವು ಆಲ್ the best ಹೇಳೋಣ ಅಲ್ವಾ? Thank you. ಜಗನ್ನಾಥನ ಊರಾದ ಒಡಿಸ್ಸಾ, ಈ ಒಡಿಸ್ಸಾದಿಂದ ಬಂದಿರುವಂತಹ ಹ್ಯಾಂಡ್ಲೂಮ್ಸ್, ಇದಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳನ್ನ ಈಗ ಮಾತಾಡೋದಿಕ್ಕೆ ಬಂದಿದೀವಿ. ಈ ಮಳಿಗೆಯಲ್ಲಿ ಎರಡು ಮೂರು ವಿಶೇಷನ ನೋಡಿದ್ವಿ. ಮೊದಲನೇದೇನು ಅಂದ್ರೆ ಈ ಬಾಟಲ್, ಅದ್ರ ಬಾಟಲ್ ಆರ್ಟ್ ಅಂತ ಹೇಳ್ತಾ ಇದ್ದಾರೆ. ಈ ಬಾಟಲ್ ಆರ್ಟ್ ಅನ್ನೋದು ಒಂದು ವೇಸ್ಟ್ ಆಗದೆ ಇರೋ ತರ ಮನೆಯಲ್ಲಿ ನಾವು ಯೂಸ್ ಮಾಡಿರೋ ಬಾಟ್ಲಿಂದ ಮಾಡಿರೋ ಆರ್ಟ್. ಅಷ್ಟೇ ಅಲ್ದೇನೆ ಒಡಿಸಾದು ಹ್ಯಾಂಡ್ಲೂಮ್ಸ್ ಇದೆ. ಆ ಇದ್ರ ಬಗ್ಗೆ ಮಾತಾಡೋದಿಕ್ಕೆ ನಮ್ ಜೊತೆ ಒಬ್ರಿದ್ದಾರೆ. ನಮಸ್ಕಾರ ಮೇಡಮ್, ನಿಮ್ ಹೆಸರು?
ನಮಸ್ತೆ ಮೇಡಮ್, ಲಕ್ಷ್ಮಿ ಅಂತ. ಇದು ನಮ್ದು ಸ್ಪೆಷಲ್ ಆಗಿ ಒರಿಸ್ಸಾ ಹ್ಯಾಂಡ್ಲೂಮ್ಸ್. ಯಾಕೆ ಅಂದ್ರೆ ಒರಿಸ್ಸಾನಲ್ಲಿ ಇದು ತುಂಬಾ ಸ್ಪೆಷಲ್, ಈ ಸಾರಿಗಳು, ಈ ಕೆಲವು ಫ್ಯಾಬ್ರಿಕ್ಸ್ ಇದೆಲ್ಲ. ಸೊ ಇದೆಲ್ಲ ನಾವೇ ಫ್ಯಾಬ್ರಿಕ್ಸ್ ಕೊಟ್ಟು ಸ್ಟಿಚ್ ಮಾಡ್ಸಿದೀವಿ ಸಲ್ವಾರ್ಸ್ ಎಲ್ಲ.
ಹ್ಯಾಂಡ್ಲೂಮ್ ಕಾಟನ್ಸ್ ಇಂದ. ಇದೆಲ್ಲ ಹ್ಯಾಂಡ್ಲೂಮ್ ಸಿಲ್ಕ್ಸ್ ಮೇಡಮ್. ಮತ್ತೆ ಇದು ಒರಿಸ್ಸಾನಲ್ಲಿ ಪಟಚಿತ್ರ ತುಂಬಾ ಫೇಮಸ್. ನೀವು ಅಲ್ಲಿ ಹೋದ್ರೆ ಮನೆ ಮನೆಗಳಲ್ಲಿ ಆರ್ಟಿಸ್ಟ್ಗಳು ಪಟಚಿತ್ರ ಅಂತ ಮಾಡ್ತಾ ಇರ್ತಾರೆ. ಇದನ್ನ ನಾವು ಸಲ್ವಾರ್ಗಳ ಮೇಲೆ, ಸ್ಯಾರಿಗಳ ಮೇಲೆಲ್ಲ ಮಾಡ್ಸಿದೀವಿ. ಅದು ಸ್ಪೆಷಲ್. ನೀವು ಹೇಳ್ದಾಗ ನಾ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಒರಿಸ್ಸಾದಲ್ಲಿ ಪಟಚಿತ್ರ ತುಂಬಾ ಫೇಮಸ್ ಮೇಡಮ್. ಈ ತರ ಇದು ಸಿಗತ್ತೆ ನಮ್ಗೆ ಒರಿಸ್ಸಾ ಪಟಚಿತ್ರದಲ್ಲಿ. ಈ ತರದ್ದು ಫ್ರೇಮ್ ವರ್ಕ್ ಸಿಗತ್ತೆ. ನಾವು ಸ್ಪೆಷಲ್ ಆಗಿ ಫ್ಯಾಬ್ರಿಕ್ ಮೇಲೆ, ಆ, ಚೂಡಿದಾರ್ ಫ್ಯಾಬ್ರಿಕ್ ಮತ್ತೆ ಸಾರಿ ಮೇಲೆ ಹತ್ರ ಆರ್ಟ್ ಒರಿಸ್ಸಾದಲ್ಲಿ ಫೇಮಸ್ ತುಂಬಾ. ಅಲ್ಲಿ ಮನೆ ಮನೆಗಳಲ್ಲಿ ಆರ್ಟಿಸ್ಟ್ಗಳು ಈ ಆರ್ಟ್ ನ ಮಾಡ್ತಾ ಇರ್ತಾರೆ. ಸೊ ಅವರು ಯೂಶಲಿ ಈ ತರ ವಾಲ್ ಮೇಲೆ ಹ್ಯಾಂಗಿಂಗ್ ಮಾಡೋದು ಜಾಸ್ತಿ ಮಾಡ್ತಾರೆ. ನಾವು ಸ್ಪೆಷಲ್ ಆಗಿ ಇದನ್ನ ಫ್ಯಾಬ್ರಿಕ್ ಮೇಲೆ ಮಾಡ್ಸಿದೀವಿ. ಸ್ಯಾರಿ ಮೇಲೆ, ಈ ತರ ಸ್ಯಾರೀಸ್ ಮೇಲೆ, ಈ ತರ ಸಲ್ವಾರ್ ಮೇಲೆ ಪಟಚಿತ್ರ ಮಾಡಿಸಿ ಈ ಇವತ್ತು ಈ ಸ್ಟಾಲ್ಗಳಲ್ಲಿ ನಾವು ಡಿಸ್ಪ್ಲೇ ಮಾಡ್ತಾ ಇದೀವಿ.
ಇದು ಹ್ಯಾಂಡ್ ಮೇಡ್ ಅಲ್ವಾ ma'am?
Completely hand painted, madam, and handloom fabric ಮೇಲೆ ಮಾಡಿಸಿರೋದು, ಸಿಲ್ಕ್ ಮೇಲೆ.
ವಾಶ್ ಮಾಡಿದ್ರೆ ಹೋಗಲ್ಲ?
ಇಲ್ಲ ಮೇಡಮ್, ಹೋಗಲ್ಲ.
ಮ್ಯಾಮ್, ಇದು ನಿಮ್ಗೆ ಯಾರನ್ನ ಆರ್ಡರ್ಸ್ ಬೇಕು ಅಂತ ಹೇಳಿದ್ರೆ ನಿಮ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಡಕ್ಕಾಗತ್ತಾ?
ಖಂಡಿತ ಮೇಡಮ್, ಕೊಡ್ಬೋದು. ನಮ್ದು ಸೌರ್ ಸಾರಿ ಸುವರ್ಣ ಸುತ ಸುವರ್ಣ ಸುತ ಅಂತ ವೆಬ್ಸೈಟ್ ಇದೆ. ಅಂಡ್ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ನೀವು ಫಾಲೋ ಮಾಡ್ಬೋದು, ಆರ್ಡರ್ ಮಾಡ್ಬೋದು ನೀವು. ಓಕೆ.
ಮಳಿಗೆಯಲ್ಲಿ ಹ್ಯಾಂಡ್ ಮೇಡ್ ಆಗಿರುವಂತ ವಸ್ತುಗಳು ಸಿಗ್ತಾ ಇದೆ. ಅದರಲ್ಲೂ ಕ್ಲೇ ಇಂದ ಮಾಡಿರುವಂತದ್ದು. ಇಲ್ಲೊಂದ್ ಮಳಿಗೆ ಇದೆ. ಇಲ್ಲಿ ಎಲ್ಲವೂ ಹ್ಯಾಂಡ್ ಮೇಡ್. ಅಷ್ಟೇ ಅಲ್ಲದೆ ನಮ್ಮ ಭೂಮಿ ತಾಯಿಯ ಸಹಾಯನ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದ್ರೆ ಇವರು ಕ್ಲೇ ಇಂದ ಮಾಡಿರುವಂತಹ ಒಡವೆಗಳನ್ನ ಮಾರ್ತಾ ಇದ್ದಾರೆ. ಅದ್ರಲ್ಲೂ ಒಂದು ಸ್ಪೆಷಲ್ ಆಗಿರುವಂತಹ ಒಂದು ಒಡವೆ ಸೆಟ್ ಬಂದು ಅದು ದೇವಿಯ ಒಂದು ಆ, ಮುಖದ, ದುರ್ಗಾದೇವಿಯ ಮುಖದ ಒಂದು set. It is a fast moving ಅಂತಾನು ಇವ್ರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂಚೂರು ಮಾತಾಡೋಣ ಬನ್ನಿ. ನಮಸ್ತೆ ಮೇಡಮ್.
ನಮಸ್ತೆ.
ನಿಮ್ ಹೆಸರು?
ಸವಿತಾ ಅಂತ.
ನಿಮ್ದು ಮಳಿಗೆ ಬಗ್ಗೆ ಹೇಳಿ.
ನಂದು ಬ್ರ್ಯಾಂಡ್ ಬಂದು ಹಸ್ತಕಲಾ ಅಂತ. ಈ ಹೆಸರೇ ಹೇಳೋಂಗೆ ಎಲ್ಲ ಹ್ಯಾಂಡ್ ಮೇಡ್ ಐಟಮ್ಸ್ ಇದು. ಸೊ ಪ್ರತಿಯೊಂದು ನಾನೇ ಮಾಡೋದು, ಯಾರ್ದು ಹೆಲ್ಪ್ ಇಲ್ಲ ಸದ್ಯಕ್ಕೆ. This is going on like this. And main part ಬಂದು ಟೆರಾಕೋಟಾ ಜುವೆಲ್ರಿ ಎಲ್ಲ, ಕ್ಲೇ ಜುವೆಲ್ರಿ, ಅದರಲ್ಲೂ ಟೆಂಪಲ್ ಜುವೆಲ್ರಿ ತುಂಬಾ ಫಾಸ್ಟ್ ಮೂವಿಂಗು. ಯಾಕಂದ್ರೆ ಸ್ವಲ್ಪ ಟ್ರೆಡಿಷನಲ್ ಆಗಿ ಕಾಣುತ್ತೆ and it gives a rich look. ಇನ್ನೊಂದೇನಂದ್ರೆ health benefits ಇದೆ, ಜೊತೆಗೆ ಈಕೋ ಫ್ರೆಂಡ್ಲಿ. ಮತ್ತೆ ನೋಡಕ್ಕೂ ಅಷ್ಟೇ, ನೀವು ನೋಡ್ದಂಗೆ ತುಂಬಾ ಚೆನ್ನಾಗಿದೆ. Any colours we can make. Acrylic colours use ಮಾಡ್ತೀವಿ. ಬಾಡಿಗೇನು ಹಾರ್ಮ್ ಆಗಲ್ಲ, ವಾರ್ನಿಷ್ ಆಗಿರುತ್ತೆ, ಡ್ಯೂರಬಲ್ ಇರುತ್ತೆ. ಟೆನ್ ಇಯರ್ಸ್ ತನಕ ಯೂಸ್ ಮಾಡ್ಬೋದು. That is the best part of terracotta. I always endorse clay jewellery, clay, earth. We are related to ಮಣ್ಣು ಅನ್ನೋದು ಬೇಕೇ ಬೇಕು ಎಲ್ಲ ಕಡೆ ಅಂತ ನನ್ನ ಭಾವನೆ. ಅದ್ರ ಜೊತೆಗೆ ಅಕ್ರಿಲಿಕ್ ಬೀಡ್ಸ್ ಅಲ್ಲೂ ಜುವೆಲ್ರಿ ಎಲ್ಲ ಮಾಡ್ತೀನಿ. ಜೊತೆಗೆ ಹ್ಯಾಂಡ್ ಮೇಡ್ ಐಟಮ್ಸ್ ಇವೆಲ್ಲ, ಫೆಸ್ಟಿವಲ್ ಡೆಕೋರೇಟಿವ್ ಐಟಮ್ಸ್. ಜೊತೆಗೆ ಇವತ್ತು ಇದಕ್ಕೆ ಅಂತಾನೆ ತಗೊಂಡ್ ಬಂದಿರೋದು, ಸಂಕ್ರಾಂತಿ ಹಬ್ಬ ಹತ್ರ ಬರ್ತಾ ಇರೋದ್ರಿಂದ ಇದೆಲ್ಲ ರೆಡಿ ಪಾಟ್ಸ್ಗೆ ನಾವು ಹ್ಯಾಂಡಲ್ಲಿ ಡೆಕೋರೇಟ್ ಮಾಡಿರೋದು. ಇದು ಅಷ್ಟೇ ಈಕೋ ಫ್ರೆಂಡ್ಲಿ. ಮಡಿಕೆನ ಮತ್ತೆ ನೀವು ಪ್ಲಾಂಟರ್ ಪಾಟ್ಸ್ ಆಗಿ ಚಿಕ್ಕದಾಗಿ ಒಂದು ಕ್ಯಾಕ್ಟಸ್ ಮತ್ತೊಂದು ಹಾಕೊಂಡು ಯೂಸ್ ಮಾಡಿ. ಸೊ ಎಳ್ಳು ಬೀರ್ಬೋದು, ಜೊತೆಗೆ ಅದನ್ನ ಮತ್ತೆ ಯೂಸ್ ಮಾಡ್ಬೋದು. ಹಂಡ್ರೆಡ್ ಪ್ಲಸ್ ರುಪೀಸ್ ಕೊಟ್ರೆ I think you can still stop using plastics ಅಂತ ನನ್ನ ಒಂದು ಐಡಿಯಾದಲ್ಲಿ ಇದನ್ನ ಮಾಡ್ಬೇಕಂತ ಮಾಡಿದ್ದೀವಿ.
That's fantastic, ma'am. ಮತ್ತೆ ನಿಮ್ದೊಂದು ಫೋನ್ ನಂಬರ್ ಹೇಳ್ಬಿಡಿ, ಆ, ಯಾರನ್ನ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಂಗಿದ್ರೆ.
ಹಾ, ನಂದು ಬ್ರ್ಯಾಂಡ್ ಬಂದು ಹಸ್ತಕಲಾ ಅಂತ. ನನ್ನ ಹೆಸರು ಸವಿತಾ. Phone number nine double six double three zero four five double nine. ನಾನು ಬೆಂಗಳೂರಲ್ಲೇ ಇರೋದು, ಸೌತ್ ಬ್ಯಾಂಗ್ಳೂರು. ಯಾರಿಗೆ ಇಂಟ್ರೆಸ್ಟ್ ಇದೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ನಂದು ಇನ್ಸ್ಟಾಗ್ರಾಮ್ ಪೇಜು ಇದೆ and you can contact me on WhatsApp also, direct message ಮಾಡಿ. Thank you so
Thank you so much. ಜೀವನದಲ್ಲಿ ನಮ್ಮ ಜೊತೆ ಯಾವಾಗ್ಲೂನು ಒಬ್ರು ಸಾಥಿ ಇರ್ಬೇಕು ಅಂತ ಹೇಳ್ತಾರೆ. ಅದ್ರಲ್ಲೂ ಜೀವನ್ ಸಾಥಿ ಇದ್ರೆ ನಮ್ ಲೈಫ್ ತುಂಬಾನೇ ಚೆನ್ನಾಗಿ ನಡೆಯತ್ತೆ. ಈ ಜೀವನ ಸಾಥಿನ ಹುಡ್ಕೊಡುವಂತಹ ಪ್ರಯತ್ನ ನಮ್ಮ ಅನುಗ್ರಹ ಮ್ಯಾಟ್ರಿಮೋನಿಯಲ್ ಅವ್ರು ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ, ಈ, ಆ, ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತಾಲಯ ಅಂತ ಹೇಳ್ತಾರೆ. ಪತಿನೂ ಸಹ ಈಗ ಸೇರ್ಸ್ಬೋದು. ಯಾಕೆಂದ್ರೆ ಪತಿ ಆಗ್ಲಿ ಪತ್ನಿ ಆಗ್ಲಿ ಎಲ್ಲೆಲ್ಲಿರ್ತಾರೆ, ಹೇಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅನ್ನೋದು ಗೊತ್ತಲ್ಲ. ಆ ಒಂದು ಕೆಲಸನ ಈ ಒಂದು ಅನುಗ್ರಹ ಮ್ಯಾಟ್ರಿಮೋನಿಯಲ್ ಅವ್ರು ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ನಾವ್ ಒಂದ್ ಸ್ವಲ್ಪ ಮಾತಾಡೋಣ ಬನ್ನಿ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಮೇಡಮ್, ಈ ಅನುಗ್ರಹ ಮ್ಯಾಟ್ರಿಮೋನಿಯಲ್ ಬಗ್ಗೆ ಒಂದ್ ಸ್ವಲ್ಪ ಹೇಳ್ತೀರಾ?
ಇದು ವಧು ವರರಿಗೋಸ್ಕರ ಮಾಡಿರೋ ಪ್ಲಾಟ್ಫಾರ್ಮು. ಇದರಲ್ಲಿ ಸ್ಮಾರ್ತಾಸು, ಮಾಧ್ವಾಸು, ಅಯ್ಯರ್ಸು, ಅಯ್ಯಂಗಾರ್ಸು ಎಲ್ಲರೂ ಇರ್ತಾರೆ. ಉಚಿತ ರಿಜಿಸ್ಟ್ರೇಷನ್ ಇರುತ್ತೆ. ಫ್ರೀಯಾಗಿ ಎಲ್ಲರೂ ರಿಜಿಸ್ಟ್ರೇಷನ್ ಮಾಡಿಕೊಂಡು ಆನ್ಲೈನಲ್ಲಿ ಚೆಕ್ ಮಾಡಿಕೊಂಡು ನೋಡ್ಬೋದು ಮೇಡಮ್.
ಆ ಮ್ಯಾಮ್, ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ಹೇಗ್ ಕಾಂಟ್ಯಾಕ್ಟ್ ಮಾಡ್ಬೇಕು? ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಡ್ತೀರಾ?
ಅನುರಾಗ ಮ್ಯಾಟ್ರಿಮೋನಿ ಆಫೀಸ್ ಇದೆ ಮೇಡಮ್ ಹನುಮಂತ ನಗರದಲ್ಲಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಆಫೀಸ್ ಅಡ್ರೆಸ್ಸು ಹನುಮಂತ ನಗರ. ನಂಬರು ನಿಮಿಷ
Eight one
number eight one zero five six two six three six three. ಇದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಈಗ ಆಲ್ರೆಡಿ ಮೇಡಮ್ ಡೀಟೇಲ್ಸ್ ಕೊಟ್ಟಿದ್ದಾರೆ ಯಾರ್ಯಾರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ. ಇದು ಆ ಬ್ರಾಹ್ಮಣರಿಗೆ, ಬ್ರಾಹ್ಮಣ ಕಮ್ಯುನಿಟಿಗೆ ಅಂತ ಅನ್ಬಿಟ್ಟು ಮಾಡಿರುವಂತಹ ಮ್ಯಾಟ್ರಿಮೋನಿಯಲ್. ಸೊ ಎಲ್ಲಾ ರೀತಿಯಾದಂತಹ ವಧುವರಗಳಿಗೆ ಕಾಂಟ್ಯಾಕ್ಟ್ ಏನಿದೆ, ಆ ಮದುವೆ ಅನ್ನೋ ಶುಭ ಕಾರ್ಯ ಮಾಡಿಸುವಂತಹ ಒಂದು ಆ ಒಂದು ಛಲನ ನಿ- ಇಟ್ಕೊಂಡು ಇವ್ರು ಈ ಕೆಲಸನ ಮಾಡ್ತಾ ಇದ್ದಾರೆ. ಆ ಮೇಡಮ್, ನಿಮ್ದು ನಂಬರ್ ಈಗ ಆಲ್ರೆಡಿ ಹೇಳಿದೀರಾ. ಸೊ ಅವರು ವಾಟ್ಸಪ್ ಮಾಡಿದ್ರೆ ಸಾಕ ನಿಮ್ಗೆ?
ಸಾಕು ಮೇಡಮ್. ವಾಟ್ಸಪ್ ಅಲ್ಲಿ ಅವ್ರದ್ದು ಡೀಟೇಲ್ಸ್ ಎಲ್ಲ ಕಳಿಸ್ಬೋದು. ಕಳಿಸಿದ್ರೆ ಫ್ರೀ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ ಮೇಡಮ್.
ಕೇಳಿದ್ರಲ್ಲ, ಫ್ರೀ ರಿಜಿಸ್ಟ್ರೇಷನ್ ಮಾಡ್ಕೊಡ್ತಾರೆ. ಹಾಗೆ ಹುಡುಗ ಅಥವಾ ಹುಡುಗಿನ ಬೇಗ ಹುಡ್ಕೊಡ್ಲಿ ಅಂತ ನಾನು ಅವ್ರಿಗೆ ಕೇಳ್ಕೊಂತಾ ಇದ್ದೀನಿ. ಧನ್ಯವಾದಗಳು.
ಸಂಕೇತಿ ಉತ್ಸವ ಶಂಕರ್ನಾಗ್ ಆ, ಆಟದ ಮೈದಾನದಲ್ಲಿ ಏನ್ ನಡೀತಿದೆ, ಇಲ್ಲಿ ಸಾಕಷ್ಟು ಮಳಿಗೆಗಳಿದೆ. ಮಳಿಗೆಯವ್ರನ್ನೆಲ್ಲ ನಾವು ಮಾತಾಡ್ಸ್ಕೊಂಡ್ ಬಂದ್ವಿ. ಇಲ್ಲಿ ಬಂದಿರುವಂತ ವಿಸಿಟರ್ ಸಾರ್ವಜನಿಕರು ಅವರೇ ಒಂದ್ ಸ್ವಲ್ಪ ಮಾತಾಡ್ಸೋಣ ಬನ್ನಿ. ಮೇಡಮ್, ನಿಮ್ ಹೆಸರು?
ನಾಗಜ್ಯೋತಿ ಅಂತ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಯಾ.
ಮೇಡಮ್, ಈ ಉತ್ಸವಕ್ಕೆ ನೀವು ವಿಸಿಟರ್ ಆಗಿ ಬಂದಿದ್ದೀರಾ, ಒಂದಷ್ಟು ಮಳಿಗೆಗಳನ್ನ ವಿಸಿಟ್ ಮಾಡಿದೀರಾ.
ಹೌದು.
ಹೇಗ್ ಅನಿಸ್ತಿದೆ ಇದು ಮಹಿಳೆಯರು ಸೇರ್ಕೊಂಡ್ ಮಾಡಿರೋದು? ಮತ್ತೆ ಈ ಉತ್ಸವದ ಬಗ್ಗೆ ಒಂದೆರಡು ಮಾತಾಡಿ, ಮಳಿಗೆಗಳ ಬಗ್ಗೆನೂ ಒಂದೆರಡು ಮಾತಾಡಿ.
ಓಕೆ, ಮಳಿಗೆಗಳೆಲ್ಲ ತುಂಬಾ ಚೆನ್ನಾಗಿದೆ, ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಒಂದು ಮೇನ್ ಥಿಂಗ್ ಅಂದ್ರೆ ಈಗ ಲೇಡೀಸ್ ಮುಂದೆ ಬಂದು ಮಾಡ್ತಾ ಇದಾರೆ ಅಂದ್ರೆ ನಾವು ಫಸ್ಟ್ ಸಪೋರ್ಟ್ ಮಾಡ್ಬೇಕು, ಲೇಡೀಸ್ಗೆ ನಾವು ಸಪೋರ್ಟ್ ಮಾಡ್ಬೇಕು. ಸೊ ಇದೇ ತರ ಎಲ್ಲರೂ ಬಂದು ನೋಡಿ, ನಿಮ್ಗೆ ಇಷ್ಟ ಆಗಿರೋದು ಪರ್ಚೇಸ್ ಮಾಡಿ, ಹೆಂಗಸರಿಗೆಲ್ಲ ಸಪೋರ್ಟ್ ಮಾಡಿ ಅಲ್ಲ. ಎಲ್ಲಾರ್ಗು ಇದೊಂದು ನಾನು ರಿಕ್ವೆಸ್ಟ್ ಮಾಡ್ತೀನಿ. ನೋಡಿ, ಎಲ್ಲಾರು ಎ- ಎ- ಬರೀ ಲೇಡೀಸೇ ಬಂದಿದ್ದಾರೆ, ಎಷ್ಟು ಹೆಮ್ಮೆ ಅನ್ಸುತ್ತೆ ಅಲ್ವಾ?
ಖಂಡಿತ.
ಆ, ನಮ್ಮ ಇದ್ರಲ್ಲಿ ನಮ್ಮ ದೇಶದಲ್ಲಿ ಹೆಂಗಸರು ಮುಂದೆ ಬರ್ತಾ ಇದ್ದಾರೆ. ಬಟ್ ಕೆಲ್ಸಗಳಿಗೆ ಹೋಗಿ ಸಂಪಾದನೆ ಮಾಡೋದು ಬೇರೆ, ಈ ತರ ಸ್ವಂತ ಉದ್ಯೋಗ ಮಾಡಿ ಮಾಡ್ತಾ ಇರೋರ್ಗೆ ಖಂಡಿತ ನಾವೆಲ್ಲ ಸಪೋರ್ಟ್ ಮಾಡೇ ಮಾಡ್ತೀವಿ. ನೀವು ಎಲ್ಲಾರು ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.
Thank you so much ma'am. So ವೀಕ್ಷಕರೇ, ಇಲ್ಲಿ ಮತ್ತೊಬ್ರು ಗ್ರಾಹಕರು ಸಿಕ್ಕಿದ್ದಾರೆ. ಇವ್ರಿಗೆ ಈ ಉತ್ಸವದ ಮತ್ತೆ ಈ ಮಳಿಗೆ ಬಗ್ಗೆ ಏನು ಅಭಿಪ್ರಾಯ ಅಂತ ಕೇಳೋಣ ಬನ್ನಿ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ನಿಮ್ ಹೆಸರು?
ದೀಪಕ್ ಅಂತ.
ಸರ್, ಈ ಉತ್ಸವದ ಬಗ್ಗೆ ಏನ್ ಅನಿಸ್ತಿದೆ? ಇಲ್ಲೆಲ್ಲ ಮಹಿಳೆಯರು ಸೇರಿ ಉತ್ಸವ ಮಾಡ್ತಿದ್ದಾರೆ, ಅದು ಅಷ್ಟೇ ಅಲ್ಲದೆ ಮಳಿಗೆಗಳು ಹಾಕಿದ್ದಾರೆ, ಈ ಸ್ಟಾಲ್ಸ್ ಗಳು ಹೇಗ್ ಅನಿಸ್ತಾ ಇದೆ ಸರ್?
ತುಂಬಾ ಚೆನ್ನಾಗಿದೆ ಮೇಡಮ್, ನೋಡಕ್ಕೆ ವೆರೈಟಿ ವೆರೈಟಿ ಐಟಮ್ಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್. ಇದು ನಮ್ಗೆ ಅಂಗಡಿಗಳಲ್ಲಿ ಕೆಲವೊಂದು ಸಿಗಲ್ಲ, ಇದು ಡಿಫ್ರೆಂಟ್ ಐಟಮ್ಸ್ಗಳೆಲ್ಲ ಇದೆ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಅದು ನಮ್ಮ ಮಹಿಳೆಯರು ಸೇರ್ ಮಾಡಿರೋದು ಅಂತ ಗೊತ್ತಾಯ್ತು ಇದು. ಸೊ ಅವ್ರದ್ದೊಂದು ಸಂಘಕ್ಕೆ ನಾನು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ತೀನಿ. ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಅಂಗಡಿ ಮಳಿಗೆಗಳೆಲ್ಲ ತುಂಬಾ ಚೆನ್ನಾಗಿದೆ ಎಲ್ಲ. ಮತ್ತೆ ಲಕ್ಕಿ ಡ್ರಾ ಇದಿದೆ, ಎವರಿ ಹಂಡ್ರೆಡ್ ಎಂಟ್ರಿ ಟಿಕೆಟ್ ಆದ್ರೆ ಒಬ್ಬೊಬ್ರಿಗೂ ಒಂದೊಂದು ಲಕ್ಕಿ ಡ್ರಾ ಇದೆ. ಅದರಲ್ಲೂ ನಮಗೆ ಪ್ರೈಸ್ಗಳು ಸಿಗೋ ಚಾನ್ಸಸ್ ಇರುತ್ತೆ. ಸೊ ಎಲ್ಲರೂ ಬನ್ನಿ, ಭಾಗವಹಿಸಿ, ಸಂಭ್ರಮಿಸಿ.
Thank you so much sir.